Hello everyone, welcome back to Sahana Kishore vlog. Saturday ಮಾರ್ನಿಂಗಿಂದ vlog start ಮಾಡಿದ್ದೀನಿ. ಬೆಳಗ್ಗೆನೇ ಎದ್ದು ವರ್ಕೌಟ್ ಮಾಡಿ ಪಾತ್ರೆ ಎಲ್ಲ ಹಂಗೇ ತೊಳೆದಿಟ್ಬಿಟ್ಟಿದ್ದೆ ನೈಟು ಅಂಥೇಳಿ ಇವಾಗ ಜೋಡಿಸ್ಕೊತಾ ಇದ್ದೀನಿ. ನೈಟೇನೆ ಪಾತ್ರೆ ಎಲ್ಲ ತೊಳೆದಿಟ್ಬಿಟ್ರೆ ಬೆಳಗ್ಗೆ ಬೇಗ ಕೆಲಸ ಕೂಡ ಆಗುತ್ತೆ. ಹಾಗೆಯೇ ಸೇಟುಗಳ ಮನೆಗಳಲ್ಲಿ ನೈಟು ಎಂದ್ಲು ಪಾತ್ರೆನ ಇಟ್ಬಿಟ್ಟು ಮಲ್ಕೊಳ್ಳಲ್ಲ ಅಂತ ಒಬ್ರು ಹೇಳಿದರು ನನಗೆ. ಆವಾಗಲಿಂದ ನಾನು ಕೂಡ ಅಷ್ಟೇ ಎಂದ್ಲು ಪಾತ್ರೆಗಳನ್ನ ಇಟ್ಬಿಟ್ಟು ಮಲ್ಕೊಳ್ಳೋದು, ಬೆಳಗ್ಗೆ ಎದ್ದು ತೊಳ್ಕೊಳ್ಳೋದು ಆ ಥರ ಮಾಡಲ್ಲ, ಅಲ್ಲಲ್ಲೇ ತೊಳೆದು ಇಟ್ಬಿಡ್ತೀನಿ. ಏನಕ್ಕಂದರೆ ಅವರು ಏನೋ ನೈಟೆಲ್ಲ ಪಾತ್ರೆ ಎಲ್ಲ ತೊಳೆದು ಅಡುಗೆ ಮನೆಯೆಲ್ಲ ಒರೆಸ್ಬಿಟ್ಟು ಲಕ್ಷ್ಮಿನ ಕರೆದ್ಬಿಟ್ಟು ಮಲ್ಕೊಳ್ಳೋದಂತೆ ಎಲ್ಲ ಆಲ್ಮೋಸ್ಟು ಸೇಟುಗಳ ಮನೆಗಳಲ್ಲಿ ಅಂತ ಒಬ್ಬರು ಹೇಳಿದರು. ನೀವು ಕೂಡ ಅದೇ ಥರ ಮಾಡಿ ಒಳ್ಳೆಯದು ಅಂತ ಹೇಳಿದರು ಅಂತೇಳಿ ಆವಾಗಲಿಂದ ನಾನು ಕೂಡ ಅದೇ ಥರನೇ ಮಾಡ್ಕೊಬಂದಿದ್ದೀನಿ. ಬೆಳಗ್ಗೆ ಎಲ್ಲ ಹಂಗೆ ಜೋಡಿಸ್ಕೊಳ್ಳೋಣ ಅಂತ ಹಂಗೆ ಇಟ್ಬಿಟ್ಟಿದ್ದೆ. ಇವತ್ತು ಕಿಶೋರ್ಗೆ ರಜೆ ಇರೋದ್ರಿಂದ ಅವರು ನಿಧಾನಕ್ಕೆ ಎದ್ದೇಳ್ತಾರೆ, ತಿಂಡಿನೂ ಕೂಡ ಲೇಟೇ ಅಂತ ಅಂದ್ಕೊಂಡು ಸ್ವಲ್ಪ ನಿಧಾನಕ್ಕೆ ಕೆಲಸ ಮಾಡ್ತಾಯಿದ್ದೆ. ಮಾಮೂಲಿ ವರ್ಕೌಟ್ ಮಾಡ್ತಾನೇ ಇದ್ದೀನಿ, ಪರವಾಗಿಲ್ಲ ಇವಾಗ ಒಂದು ಸ್ವಲ್ಪ ಕಮ್ಮಿ ಆಗಿದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಬೇಕಾದ್ರೆ ಎಷ್ಟು ಕಮ್ಮಿ ಆಗಿದ್ದೀನಿ ಅನ್ನೋದನ್ನು ಕೂಡ ತೋರಿಸ್ತೀನಿ. ನೀವು ಕೂಡ ಅಷ್ಟೇ ನಾನು ಹೇಳೋಂಥ ಒಂದು ಟಿಪ್ಸ್ನ ಫಾಲೋ ಮಾಡಿದರೆ ಆರಾಮಾಗಿ ಮನೇಲೇ ನೀವು ಸಣ್ಣ ಆಗ್ಬೋದು. ಎಲ್ಲ ಥರ ಊಟನೂ ಕೂಡ ಮಾಡ್ಬೋದು, ಹಾಗೆಯೇ ಎಲ್ಲ ಥರ ತಿಂಡಿನೂ ಕೂಡ ತಿನ್ಬೋದು, ಆದರೂ ಕೂಡ ನೀವು ಸಣ್ಣ ಆಗ್ಬೋದು. ಯಾವ ರೀತಿ ಅನ್ನೋದನ್ನು ಬೇಕು ಅಂದರೆ ಒಂದು ಕಮೆಂಟ್ಸ್ ಹಾಕಿ. ಅದಾದಮೇಲೆ ಮಾಮೂಲಿ ನಾನು ಯಾವುದಾದ್ರೂ ಒಂದು ಡ್ರಿಂಕ್ಸ್ನ ಮಾಡ್ಕೊಂಡು ಕುಡಿತೀನಿ ಅಂತ ಆಲ್ರೆಡಿ ಹೇಳಿದ್ದೀನಿ. ಅಂದರೆ ಒಂದು ಬಿಸಿನೀರಿಗೆ ಲೆಮನ್ ಹಾಕ್ಕೊಂಡು ಕುಡಿಯೋದಿರ್ಬೋದು, ಅಥವಾ ಬೇರೆ ಥರ ಯಾವುದಾದ್ರೂ ಡಿಟಾಕ್ಸ್ ಡ್ರಿಂಕ್ ಥರ ಏನಾದರೂ ಮಾಡ್ಕೊಂಡು ಕುಡಿತೀನಿ ಅಂತ ಆ ರೀತಿ ಏನಾದರೂ ಒಂದು ಮಾಡೋಣ ಅಂತ ಮಾಡ್ತಾಯಿದ್ದೆ. ಅದಾದಮೇಲೆ ಹಂಗೆ ಕುಡಿತಾನೆ ಮಕ್ಕಳಿಬ್ಬರು ಕೂಡ ಎದ್ಬಿಟ್ಟು ಆಟಾಡ್ತಾಯಿದ್ರು. ಚರಿಗೆ ಸ್ಯಾಟರ್ಡೆ ರಜೆ ಇರತ್ತೆ ಅಂತ ಫ್ರೈಡೇ ಸಂಜೆನೇ ನಮ್ಮ ಮನೆಗೆ ಬಂದುಬಿಡ್ತಾಳೆ. ಸಂಡೇವರೆಗೂ ಕೂಡ ಇಲ್ಲೇ ಇದ್ದು ಸಂಡೇ ಮನೆಗೆ ಹೋಗ್ತಾಳೆ. ಇವತ್ತು ಅಮ್ಮನ ಮನೆಗೆ ನಾವೇ ಹೋಗಬೇಕಿತ್ತು, ಸ್ವಲ್ಪ ಹಳ್ಳಿ ಸೈಡ್ ಹೊರಗಡೆ ಹೋಗಬೇಕಿತ್ತು ಅಂತ ಹೇಳಿ. ಇವಳು ಕೂಡ ಅಳ್ತಿದ್ಲು ಅಂತೇಳಿ ಹಂಗೇ ಎತ್ಕೊಂಬಂದೆ. ಅವಳು ನೋಡಿ ಇವಾಗ ಸುಮ್ಮನೆ ಹಿಂಗೆ ಅಂದರೆ ಸಾಕು ನಗಿಯೋದು, ತುಂಬಾ ಆಟ ಕಲ್ತ್ಕೊಬಿಟ್ಟಿದ್ದಾಳೆ. ಒಂದು ಕಡೆ ಕುತ್ಕೊಳ್ಳೋದಿಲ್ಲ, ದಬಾಕೊಂಡು ಮುಂದಕ್ಕೇ ತೆವ್ಕೊ ತೆವ್ಕೊಂಡು ಹೊಟ್ಟೋಗ್ಬಿಡ್ತಾಳೆ. ಮನೇಲಿರೋ ವಸ್ತುಗಳನ್ನೆಲ್ಲ ಬಿಡ್ತಾಯಿಲ್ಲ, ಮಂಚದ ಮೇಲಂತೂ ಮಲಗ್ಸೋದಕ್ಕೆ ಆಗ್ತಿಲ್ಲ, ಅಷ್ಟು ತುಂಟಿ ಆಗ್ಬಿಟ್ಟಿದ್ದಾಳೆ ಇವಾಗ. ಇವಳನ್ನ ನೋಡಿಕೊಂಡು ತಿಂಡಿ ಏನು ಮಾಡೋಣ ಅಂತ ಅಂದ್ಕೊಂಡು ಕೊನೆಗೆ ರವೆ ರೊಟ್ಟಿ ಮಾಡೋಣ ಅಂತ ರವೆ ರೊಟ್ಟಿ ಮಾಡಿಕೊಂಡು ತಿಂಡಿ ಎಲ್ಲ ಮುಗಿಸ್ಕೊಂಡು ಅಮ್ಮನ ಮನೆಗೂ ಕೂಡ ಹೊರಟ್ವಿ. ಅಮ್ಮನ ಮನೆಯಿಂದ ಹೋಗಬೇಕಾಗಿತ್ತು ಊರಿಗೆ ಅಂತ ಹೇಳಿ. ಅಲ್ಲಿ ಬೋರ್ ತೆಗ್ಸಿದ್ರು, ಬೋರ್ ತೆಗ್ಸಿರೋದನ್ನ ಅವಾಗ ಆ ಟೈಮಲ್ಲಿ ಹೋಗೋಕ್ಕಾಗಿರಲಿಲ್ಲ, ಅದಕ್ಕೆ ಇವಾಗ ಫ್ರೀ ಇದ್ವಿ ಅಂತ, ಏಕೆಂದರೆ ಕಿಶೋರ್ಗೆ ಸ್ಯಾಟರ್ಡೆ ರಜೆ ಇರತ್ತೆ ಅಂತೇಳಿ ಸುಮ್ಮನೆ ಹೋಗಿದ್ದು ಬರೋಣ ಅಂತ ಹೋಗಿ ಅಂದ್ಕೊಂಡಿದ್ದೀವಿ. ಅಮ್ಮನ ಮನೆಗೂ ಕೂಡ ರೆಡಿಯಾಗಿ ಬಂದೆ. ಅಮ್ಮನ ಮನೇಲಿ ಪೂಜೆ ಕೂಡ ಆಗಿರಲಿಲ್ಲ ಅಂತೇಳಿ ಸ್ವಲ್ಪ ಹಂಗೇನೆ ಹೊಸ್ಲಿಗೆಲ್ಲ ತೊಳೆದು ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಬಟ್ ನನ್ನ ಮಗಳು ನೋಡಿ ಯಾವ ಥರ ಮಾತಾಡಿದ್ದಾಳೆ ಅಂತ ನಿಮಗೆ ಕೇಳಿಸ್ತೀನಿ.
ಇವಾಗ ರೆಕಾರ್ಡ್ ಆಯ್ತದೆ ಬಿಡು.
ನೋಡಿ, ನಮ್ಮ ಅಮ್ಮ ಇದು ಎಲ್ಲ ಮಾಡ್ತವ್ರೆ.
ಹಾ, ಹಿಡ್ಕೋ. ಹಿಂದಕ್ಕೆ ಬಾ, ಹಿಂದಕ್ಕೆ ಬಾ, ಹಿಂದಕ್ಕೆ ಬಾ. ಹಾ, ಇಲ್ಲಿ
ಇಲ್ಲಿ ನಮ್ಮಮ್ಮ ಫ್ಯಾನ್ಸಿ.
ಅಲ್ಲಿ ತೋರ್ಸು, ಅಲ್ಲಿ ಕೈಯೆಲ್ಲ ಬರೀ ಇಲ್ಲ, ಇಲ್ಲಿ ತೋರ್ಸು ನಿಂಗೆ.
ನೋಡಿ ನಮ್ಮಮ್ಮ ಹೆಂಗ್ ಮಾಡ್ತವ್ರೆ. ಅದೇನೆ ಅದೇ ಅರ್ಶಿನ ಕುಂಕುಮ ಎಲ್ಲ ಇಡ್ತಾರೆ, ಅದೆಲ್ಲ ಪೂಜೆ ಮಾಡ್ಬಿಟ್ಟು ಅದೇ ಸ್ಟೇಟ್ ಮಾಡ್ತಾರೆ. ಅದು ಅದೇ ನಮ್ಮಮ್ಮ ನೋಡಿ. ಅವ್ರ ಹೆಸರು Sahana, Sahana vlogs, Sahana Kishore vlogs. ನೋಡಿ, Sahana Kishore vlogs. ಟಿಂಗು ನೋಡಿ, ಟಿಂಗು.
ಹ್ಮ್.
ನೋಡಿ ಇಲ್ಲಿ ಡಿಂಗು ಡಿಂಗಸ್ ಡಿಂಗ ಕಿಶೋರ್ ಲಾಕ್ಸ್ ಇಲ್ಲಿ ನೋಡಿ.
ನೋಡಿ, ಇವಳು ನನ್ನ ತಂಗಿ ಡಿಂಗು ಅಂತ ಹೇಳು.
ಡಿಂಗು my sister ಇಲ್ಲಿ ನೋಡಿ, my sister
hmm.
Litiksha Gowda, Litiksha Gowda, Litiksha Gowda.
Vitiksha. Vitiksha. ಹ್ಮ್.
ಇಲ್ಲಿ ನಾನು ನಾನು Lithik, what is your name? ನೋಡಿ ನೋಡಿ ತಾತ ಸಲ್ಟ ಅಂದ್ರು ಇವಾಗ ಅಪ್ಪ ನೋಡಿ ನೋಡಿ ನೋಡಿ
ನಿಮ್ದು ಆಗೋದಿಲ್ಲ. ವಾ.
ನೋಡಿ ನಮ್ಮಮ್ಮ ಬರ್ತಾರೆ ನೋಡಿ, ನನ್ನ ಹತ್ರ ಒಯ್ದಾರೆ, ಊರು ಲಾಕ್ಸ್ ಮಾಡ್ತಾರೆ ಅನಿಸ್ತದೆ.
ರೈಟ್ ಅದು.
ಅಮ್ಮ ಇದೇನಮ್ಮ
ಏ, ಇವಾಗ
ನೋಡಿ ಇಲ್ಲಿ ನೋಡಿ, ತಿರ್ಗಾ ಮಾಡ್ತಾರೆ ಅಮ್ಮ, ರಂಗೋಲಿ ಬಿಡ್ಸ್ತವ್ರೆ, ರಂಗೋಲಿ ಬಿಡ್ತಾರೆ.
ಎಲ್ಲ ಹೋಗು.
ಆ ಫ್ರೆಂಡ್ಸ್, ಇವತ್ತು ನಮ್ಮಮ್ಮ ಹಂಗೆ ಲಾಕ್ಸ್ ಮಾಡ್ತಾರೆ. ಅದೇ ಆ ಫ್ರೆಂಡ್ಸ್, ಇವತ್ತು ನಮ್ಮ ಅಮ್ಮಂಗೆ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್.
ನಿಮ್ಮಮ್ಮನೇ ಕಾಣ್ತಾನವಲ್ಲ ಅಲ್ಲಿ ಮೊಬೈಲಲ್ಲಿ. ಹಿಂದಕ್ಕೆ ಬಾ ಒಂಚೂರು.
ನಮ್ಮ ಅಮ್ಮಂಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್.
ಹಿಂದಕ್ಕೆ ಬಾ ಇಲ್ಲಿ, ಇಲ್ಲಿ ರಂಗೋಲಿ ಬಿಡು ತೋರ್ಸು. ಹ್ಮ್.
ಆ ಫ್ರೆಂಡ್ಸ್, ಇವತ್ತು ನಮ್ಮಮ್ಮ ಮಾಡ್ತಾರೆ, ಅದನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ.
ಹ್ಮ್, ಅಷ್ಟೇ.
ನೋಡಿ, ಈ ರೀತಿ ಮಾತಾಡೋದನ್ನ ಕಲ್ತ್ಕೊಬಿಟ್ಟಿದ್ದಾಳೆ, ಹೆಂಗೆ ಬೇಕೋ ಹಂಗೆ ವೀಡಿಯೋ ಮಾಡಿದ್ದಾಳೆ. ಅವಳು ಮಾತಾಡೋದು ಕೇಳಿಸ್ಕೊಳ್ಳಿ ಅಂತ ಅಂದ್ಬಿಟ್ಟು ಆ ವೀಡಿಯೋನೇ ಅಪ್ಲೋಡ್ ಮಾಡಿದ್ದೀನಿ. ಹಾಗೆ ಊರಿಗೂ ಕೂಡ ಹೋದ್ವಿ. ಈ ಥರ ಹಳ್ಳಿ ವಾತಾವರಣ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಎಲ್ಲಿ ನೋಡಿದ್ರೂ ಬರೀ ಮರ ಗಿಡಗಳೇ ಇರುತ್ತೆ. ಸಿಟಿಲಂತೂ ಬರೀ ಎಲ್ಲಿ ನೋಡಿದ್ರೂ ಮನೆಗಳೇ ಇರುತ್ತಲ್ವ, ಅದರಿಂದ ಆ ಸಿಟಿಯವ್ರಿಗಂತೂ ಹಳ್ಳಿಗೆ ಹೋದ್ರಂತೂ ತುಂಬಾ ಖುಷಿ. ಅದರಲ್ಲೂ ಕಿಶೋರ್ಗಂತೂ ಈ ಥರ ಹಳ್ಳಿ ವಾತಾವರಣ ಅಂದ್ರೇ ಖುಷಿ. ಇಲ್ಲಿ ಎಳ್ನೀರನ್ನು ಕೂಡ ಕೆಚ್ಚಿಸ್ಕೊಂಡು ಎಳ್ನೀರನ್ನು ಕೂಡ ಕುಡಿದ್ವಿ. ನೋಡಿ, ಇದೇನೆ ಬೋರು, ನೀರು ಕೂಡ ಬಂದಿತ್ತು. ಇಲ್ಲಿ ಯಾವ ಥರ ಅಂದರೆ ನೀರನ್ನ ಆನ್ ಮಾಡಿ ಬಿಟ್ಬಿಡಬೇಕು, ಅದಾಗದೇ ಆಟೋಮೆಟಿಕ್ಕಾಗಿ ಆಫ್ ಆಗುತ್ತೆ. ಆನ್ ಮಾಡೋ ಬಟನ್ ಮಾತ್ರ ಇರುತ್ತಂತೆ, ಆಫ್ ಮಾಡೋ ಬಟನ್ ಇರೋದಿಲ್ಲ. ಈ ರೀತಿ ಬಂದು ಅದು ನೀರು ಕೂಡ ಅಷ್ಟೇ, ನಾನು ಸ್ವಲ್ಪ ಟೇಸ್ಟ್ ಮಾಡಿ ನೋಡಿದೆ, ತುಂಬ ಸ್ವೀಟಾಗಿ ಚೆನ್ನಾಗಿ ಬಂದಿದೆ ನೀರು. ಅಂದರೆ ಬೋರ್ ನೀರಂದರೆ ಒಬ್ಬೊಬ್ಬರು ಒಗ್ರು ಒಗ್ರಿರುತ್ತೆ, ಸಪ್ಪು ಸಪ್ಪೆ ಇರುತ್ತೆ ಅಂತಾರಲ್ವ, ಬಟ್ ಈ ಥರ ಈ ನೀರು ಒಂಥರ ಟೇಸ್ಟು ಚೆನ್ನಾಗಿತ್ತು. ಚರಿ ಅಂತೂ ಏನೋ ನೀರು ನೋಡ್ಬಿಟ್ಟು ಏನೋ ಆಟಾಡಂಗೆ, ಕೆರೆಯಲ್ಲೇ ಏನೋ ಆಟಾಡ್ತಾಯಿದ್ದೀನಿ ಅನ್ನಂಗೆ ಆಟ ಆಡಿಕೊಂಡು ಬರ್ತಾನೆ ಇರಲಿಲ್ಲ, ಅಲ್ಲೇ ಇರ್ತೀನಿ ಅಂತ ಇದ್ಲು. ಕಿಶೋರು ಅಷ್ಟೇ ಅಲ್ಲೇ ಆಟ ಆಡಿಕೊಂಡು ಓಡಾಡಿಕೊಂಡು ಒಂಥರ ವಾತಾವರಣ ಚೆನ್ನಾಗಿತ್ತಲ್ವ, ಮೈಂಡು ಕೂಡ ರಿಲೀಫ್ ಆಗುತ್ತೆ ಇಂಥ ಪ್ಲೇಸ್ಗಳಿಗೆ ಹೋದರೆ.
ಚೆನ್ನಾಗೂ ಕೂಡ ಇರುತ್ತೆ. ಆಮೇಲೆ ಯಾವುದೇ ಒಂದು ಟೆನ್ಷನ್ ಇರಲಿ, ಏನೇ ಇರಲಿ, ಈ ಒಂದು ವಾತಾವರಣದಲ್ಲಂತೂ ತುಂಬಾ ಚೆನ್ನಾಗಿ ರಿಲೀಫ್ ಆಗುತ್ತೆ ಮೈಂಡು. ಅದಾದಮೇಲೆ ಎಲ್ಲ ಒಂದು ಸ್ವಲ್ಪ ನೋಡಿಕೊಂಡು ಹಾಗೆ ಎಳ್ನೀರು ಎಲ್ಲ ಕುಡ್ಕೊಂಡು ಒಂದು ಸ್ವಲ್ಪ ಕಾಯಿ ಕೂಡ ತೊಗೊಂಡು ಬಂದ್ವಿ. ಇವತ್ತಿನ ಲಾಗ್ ಇದಾಗಿತ್ತು. ಹಾಗೆ ಇರುವೆನೂ ಕೂಡ ನೋಡಿ ಯಾವ ರೀತಿ ಒಂದು ದಾರಿನ ಮಾಡ್ಕೊಂಡಿದೆ ಅಂತ ಹೋಗೋದಕ್ಕೆ, ನೋಡೋಕ್ಕೆ ಚೆನ್ನಾಗಿತ್ತು ಇದು ಅಂದ್ಬಿಟ್ಟು ಹೇಳಿ ಒಂದು ವೀಡಿಯೋ ತೊಗೊಂಡೆ. ಇವತ್ತು ಲಾಗ್ ಇದಾಗಿತ್ತು. ಇಷ್ಟ ಆದರೂ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿದೆ ಯಾರೆಲ್ಲ ಚಾನಲ್ ನೋಡ್ತಿದ್ರು ಆದಷ್ಟು ಸಬ್ಸ್ಕ್ರೈಬ್ ಮಾಡಿ ಅಂತೇಳಿ ಈ ಒಂದು ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. Thank you.